ನಮಸ್ಕಾರ, welcome to YOYO T V Kannada. Krishna Janmashtami ಹಬ್ಬವನ್ನ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿ ದಿನಾಂಕದಂದು ಆಚರಿಸಲಾಗುತ್ತದೆ. ಈ ಹಬ್ಬವನ್ನ ಶ್ರೀಕೃಷ್ಣನಿಗೆ ಸಮರ್ಪಿಸಲಾಗಿದೆ. ಶ್ರೀಕೃಷ್ಣನ ಅನುಗ್ರಹವನ್ನ ಪಡೆಯಲು ಈ ದಿನದಂದು ಉಪವಾಸ ಮತ್ತು ಪೂಜೆಯನ್ನ ಮಾಡಲಾಗುತ್ತದೆ. ಅದಕ್ಕಾಗಿ ಈ ಹಬ್ಬವನ್ನ ಮಾಸಿಕ krishna janmashtami ಅಂತ ಕೂಡ ಕರೆಯಲಾಗುತ್ತದೆ. ಈ ಜನ್ಮಾಷ್ಟಮಿಯಲ್ಲಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಭಕ್ತ ವತ್ಸಲ ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಎಲ್ಲ ಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವವನು. ಬನ್ನಿ ಹಾಗಾದ್ರೆ ಈ ಮಾಸಿಕ krishna janmashtami ಬಗ್ಗೆ ತಿಳಿಯೋಣ. ಹೌದು, ಧಾರ್ಮಿಕ ನಂಬಿಕೆಯ ಪ್ರಕಾರ ಭಗವಾನ್ ಶ್ರೀಕೃಷ್ಣನು ಕೃಷ್ಣ ಪಕ್ಷದ ಅಷ್ಟಮಿಯ ರಾತ್ರಿ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದನು. ಭಗವಾನ್ ಶ್ರೀಕೃಷ್ಣನನ್ನ ಮುರಳೀಧರ, ಕನ್ನ, ಶ್ರೀಕೃಷ್ಣ, ಗೋಪಾಲ, ಮುರಳಿ ಮನೋಹರ, ಗೋಪಿ ಮನೋಹರ, ಶ್ಯಾಮ, ಗೋವಿಂದ, ಮುರಾರಿ, ಮುಕುಂದ, ರಂಗ ಹೀಗೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಜನ್ಮಾಷ್ಟಮಿಯ ದಿನದಂದು ಶ್ರೀಕೃಷ್ಣನನ್ನ ಪೂಜಿಸುವುದು ಮತ್ತು ಅವನ ಮಂತ್ರಗಳನ್ನ ಜಪಿಸುವುದು ನಮ್ಮ ಮೇಲೆ ಆತನ ಅನುಗ್ರಹವು ಇರುವಂತೆ ಮಾಡುತ್ತದೆ. ಈ ಮಾಸಿಕ krishna janmashtami ಹಬ್ಬವನ್ನ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿ ದಿನಾಂಕದಂದು ಆಚರಿಸಲಾಗುತ್ತದೆ. ಈ ಹಬ್ಬವನ್ನ ಶ್ರೀಕೃಷ್ಣನಿಗೆ ಸಮರ್ಪಿಸಲಾಗಿದೆ. ಶ್ರೀಕೃಷ್ಣನ ಅನುಗ್ರಹವನ್ನ ಪಡೆಯಲು ಈ ದಿನದಂದು ಉಪವಾಸ ಮತ್ತು ಪೂಜೆಯನ್ನ ಮಾಡಲಾಗುತ್ತದೆ. ಈ ದಿನದಂದು ಮುಖ್ಯವಾಗಿ ಕೃಷ್ಣನ ಬಾಲ ರೂಪವಾದ ಲಡ್ಡು ಗೋಪಾಲನನ್ನ ಪೂಜಿಸಲಾಗುತ್ತದೆ. ಈ ದಿನದಂದು ಶಾಸ್ತ್ರೋಕ್ತವಾಗಿ ಶ್ರೀಕೃಷ್ಣ ಮತ್ತು ಲಡ್ಡು ಗೋಪಾಲನನ್ನ ಪೂಜಿಸುವುದರಿಂದ ಮತ್ತು ಈ ದಿನದಂದು ಉಪವಾಸ ಮಾಡೋದ್ರಿಂದ ಮಕ್ಕಳಿಂದ ಸಂತೋಷವನ್ನ ಪಡೆಯುತ್ತೇವೆ ಮತ್ತು ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ತರುತ್ತದೆ ಎಂದು ನಂಬಲಾಗಿದೆ. ವೈದಿಕ ಪಂಚಾಂಗದ ಪ್ರಕಾರ ಜುಲೈ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯು ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ರಾತ್ರಿ ಒಂಬತ್ತು ಹತ್ತೊಂಬತ್ತರಿಂದ ಪ್ರಾರಂಭವಾಗಲಿದೆ ಮತ್ತು ಮರುದಿನ ಜುಲೈ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಮಾಸಿಕ ಕೃಷ್ಣ ಜನ್ಮಾಷ್ಟಮಿಯನ್ನ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದಂತೆ. ಹಾಗಾದ್ರೆ ಈ ಮಾಸಿಕ ಕೃಷ್ಣ ಜನ್ಮಾಷ್ಟಮಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯನ್ನ ಸ್ವಚ್ಛಗೊಳಿಸಿ ನಂತರ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ಧರಿಸಿ ಇದಾದ ನಂತರ ಉಪವಾಸ ಮಾಡುವ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳಬೇಕು. ಈಗ ಪೂಜಾ ಸ್ಥಳ ಅಥವಾ ದೇವಸ್ಥಾನವನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಪೀಠವನ್ನ ತೆಗೆದುಕೊಂಡು ಅದರ ಮೇಲೆ ಶ್ರೀಕೃಷ್ಣ ಮತ್ತು ಲಡ್ಡು ಗೋಪಾಲನ ವಿಗ್ರಹವನ್ನ ಸ್ಥಾಪಿಸಿ ದೇವರ ವಿಗ್ರಹದ ಮುಂದೆ ಧೂಪ ಮತ್ತು ದೀಪವನ್ನ ಬೆಳಗಿಸಬೇಕು. ಇದರ ನಂತರ ದೇವರ ವಿಗ್ರಹವನ್ನ ಪಂಚಾಮೃತ, ಗಂಗಾಜಲ ಮತ್ತು ಪವಿತ್ರ ನೀರಿನಿಂದ ಸ್ನಾನ ಮಾಡಿಸಿ ನಂತರ ಶ್ರೀಕೃಷ್ಣನಿಗೆ ಗೋಪಿ ಚಂದನದ ತಿಲಕ ಮತ್ತು ಅರಿಶಿನವನ್ನ ಹಚ್ಚಿ ಆದ್ರಿಂದ ಬೆಣ್ಣೆ, ಸಕ್ಕರೆ, ಸಿಹಿ ತಿಂಡಿಯ ಜೊತೆಗೆ ತುಳಸಿ ಎಲೆಗಳನ್ನ ಸೇರಿಸಿ ಶ್ರೀಕೃಷ್ಣನಿಗೆ ಅರ್ಪಿಸಿ. ಈಗ ಶ್ರೀಕೃಷ್ಣನನ್ನ ಆರಾಧಿಸಿ ಭಗವಾನ್ ಶ್ರೀಕೃಷ್ಣನ ಮಂತ್ರಗಳನ್ನ ಪಠಿಸಿ ಮತ್ತು ಕೃಷ್ಣ ಚಾಲಿಸವನ್ನ ಪಠಿಸಿ. ಈ ದಿನ ಶ್ರೀ ರಾಧಾ ಸಹಿತ ಕೃಷ್ಣನ ಸ್ತೋತ್ರವನ್ನ ಸಹ ಪಠಿಸಬೇಕು. ಇದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಆರತಿಯೊಂದಿಗೆ ಪೂಜೆಯನ್ನ ಮುಕ್ತಾಯಗೊಳಿಸಿ ಪೂಜೆಯ ನಂತರ ಶಂಖವನ್ನ ಊದಿರಿ. ಈಗ ಪೂಜೆಯಲ್ಲಿ ಆಗಿರುವ ತಪ್ಪಿಗೆ ಕ್ಷಮೆ ಕೇಳಿ. ಮರುದಿನ ಶ್ರೀಕೃಷ್ಣನಿಗೆ ಪೂಜೆ ಮಾಡಿದ ನಂತರ ಸಾತ್ವಿಕ ಆಹಾರದೊಂದಿಗೆ ಉಪವಾಸವನ್ನ ಕೊನೆಗಾಣಿಸಿ. ಉಪವಾಸ ನಿಲ್ಲಿಸಿದ ನಂತರ ದಾನ ಧರ್ಮ ಮಾಡಿ. ಕೃಷ್ಣ ಬಾಲ್ಯದಿಂದಲೂ ಅದ್ಭುತ ಚಟುವಟಿಕೆಗಳನ್ನ ಮಾಡುತ್ತಿದ್ರು. ಅವನು ತನ್ನ ಬಾಲ್ಯದಲ್ಲಿ ಅನೇಕ ರಾಕ್ಷಸರನ್ನ ಕೊಂದನು ಮತ್ತು ಅವನು ಬೆಳೆದಾಗ ಕೃಷ್ಣನು ಮಧುರಾಗೆ ಬಂದು ಕಂಸನನ್ನ ಕೊಂದು ಅವನು ಎತ್ತವರನ್ನ ಸೆರೆಮನೆಯಿಂದ ಮುಕ್ತಗೊಳಿಸಿದನು. ಈ ರೀತಿಯಲ್ಲಿ ಶ್ರೀಕೃಷ್ಣನು ಅಧರ್ಮವನ್ನ ನಾಶ ಮಾಡಿ ಧರ್ಮವನ್ನ ಸ್ಥಾಪಿಸಿದನು. ಮಾಸಿಕ krishna janmashtami ವ್ರತವನ್ನ ಆಚರಿಸುವಾಗ ಈ ಕಥೆಯನ್ನ ಕೇಳುವುದರಿಂದ ಮತ್ತು ಪಠಿಸುವುದರಿಂದ ಉಪವಾಸ ಮಾಡುವವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಶ್ರೀಕೃಷ್ಣನ ಅನುಗ್ರಹವು ಅವರ ಮೇಲೆ ಯಾವಾಗಲೂ ಇರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.